ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Vinayak Naik. ಈ ಒಂದು ವಿಡಿಯೋದಲ್ಲಿ ಡಿಜಿಟಲ್ ಸಿಗ್ನೇಚರ್ಸ್ ಮತ್ತು K P P portal registrations ಬಗ್ಗೆ ಕೆಲವೊಂದು ಮಾಹಿತಿಯನ್ನು ತಿಳಿಸ್ಕೊಡುವಂಥದ್ದು. ಇನ್ನು ಯಾರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಬೆಲ್ ಐಕನ್ ಒತ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೀವು ಡಿ ಎಸ್ ಸಿ ಮತ್ತೆ ಯೂಸರ್ I D passwords ತುಂಬಾ ಕಡೆ ತಗೋತೀರಾ. ಫೋರ್ ತೌಸಂಡ್ ತಗೋತಾರೆ, ಕೆಲವೊಂದು ಕಡೆ ಫೈವ್ ತೌಸಂಡ್ ತಗೋತಾರೆ, ಇನ್ನೂ ಕೆಲವೊಂದ್ ಕಡೆ ಸಿಕ್ಸ್ ತನಕ ಹೋಗಂತ ಹೇಳಿದ್ದಾರೆ. ಬಟ್ ನನ್ಗೆ ಗೊತ್ತಿಲ್ಲ. ಬಟ್ ನಾನಂತೂ ಅಷ್ಟು ಚಾರ್ಜ್ ಮಾಡಿದ್ದಿಲ್ಲ, ಅಷ್ಟು ಹೈ ಅಂತ ತಗೊಳ್ಳೋದಿಲ್ಲ. ಇನ್ ಕೇಸ್ ಏನಾದರೂ ನಿಮ್ದು digital signatures K P P portal ಬಿಟ್ಟು ಎಲ್ಲ ಪೋರ್ಟಲ್ಗೆ ಬೇಕು ಅಂತ ಹೇಳಿದ್ರೆ ಸೊ ರೇಟ್ ಜಾಸ್ತಿ ಆಗುತ್ತೆ. ಅಂದ್ರೆ ಫ್ಯೂಚರ್ ಅಲ್ಲಿ ನೀವು ಬೇರೆ ಪೋರ್ಟಲ್ಗೆ ರಿಜಿಸ್ಟ್ರೇಷನ್ ಆಗ್ತೀರಾ ಅಂತ ಹೇಳಿದ್ರೆ ಆವಾಗ ನಾವೇನ್ ಮಾಡ್ತೀವಿ, ಬೇರೆ ಡಿ ಎಸ್ ಸಿ ಅನ್ನು ಕೊಡಬೇಕಾಗತ್ತೆ. ಸೈನು ಎನ್ಕ್ರಿಪ್ಷನ್ ವಿತ್ ಆರ್ಗನೈಸೇಷನ್ ಬರುತ್ತೆ. ಸೊ ಅದಕ್ಕೆ ಕಾಸ್ಟ್ಲಿ ಆಗುತ್ತೆ, ಜಾಸ್ತಿ ತಗೋತೀವಿ ಅದಕ್ಕೆ. ಕೆ ಪಿ ಪಿ ಪೋರ್ಟಲ್ಗೆ with D S C with approval, ಆಮೇಲೆ ಅದನ್ನ ನಿಮ್ಗೆ ಕೊರಿಯರ್ ಮಾಡಿಬಿಟ್ಟು ಕೊರಿಯರ್ ಮುಖಾಂತರ ನಿಮ್ಗೆ ರೀಚ್ ಆದ್ಮೇಲೆ ನೆಕ್ಸ್ಟ್ ನಿಮ್ಗೆ ಅದ್ರದ್ದು ಕಾನ್ಫಿಗರೇಷನ್ ಬರುತ್ತೆ ಕೆ ಪಿ ಪಿ ಪೋರ್ಟಲ್ದು. ಸೊ ಅದನ್ನು ಕೂಡ ನಮ್ಮ ಕಡೆಯಿಂದ ಸಿಗತ್ತೆ. ಮತ್ತೆ ಟೆಂಡರ್ ಹಾಕುವಾಗ ಏನಾದ್ರು ಡೌಟ್ಸ್ ಇದ್ರೆ ಕಂಪ್ಲೀಟ್ ಆಗಿ ನಾವು ಹೇಳ್ಕೊಡ್ತೀವಿ. ಏನಂತ ಹೇಳಿದ್ರೆ ನೀವು ನಮ್ಮ ಹತ್ರ ಮಾಡ್ಕೊಂಡ್ರೆ ನಿಮಗೆ up to two years D S C validity ಇರೋದು ಟೂ ಇಯರ್ಸ್ ಗಂಟ ಡಿ ಎಸ್ ಸಿ ಏನೇ ಪ್ರಾಬ್ಲಮ್ ಅಂದ್ರೆ ನಾವು ಸಾಲ್ವ್ ಮಾಡ್ಕೊಡ್ತೀವಿ. ತುಂಬಾ ಜನರಿಗೆ ಮಾಡ್ಕೊಟ್ಟಿದ್ದು ಇದೆ. ಯಾಕಂತ ಹೇಳಿದ್ರೆ ಇವರು ಯಾರಿಗೋ ಕೀ ಕೊಡ್ತಾರೆ, ಕೀ ಕೊಟ್ಟದೆ ಏನ್ ಮಾಡ್ತಾರೆ ಅವರು ಬೇರೆ ಹತ್ರ ಕೀ ಮಾಡ್ಕೊಂಡು ಡೈರೆಕ್ಟ್ ಫಾರ್ಮೆಟ್ ಹೊಡೆದ್ ಬಿಡ್ತಾರೆ, ಲಾಗಿನ್ ಆಗ್ಬಿಟ್ಟು ನಿಮ್ಗೆ ಗೊತ್ತಾಗಲ್ಲ, ನಿಮ್ ಮುಂದ್ಗಡೆನೆ ಕುಳಿಸ್ಕೊಳ್ಳಲ್ಲ ಸಿಸ್ಟಮ್ ಹತ್ರ ಅವರು. ನೀವು ಅವ್ರು ಅಪೋಸಿಟ್ ಇರ್ತೀರಾ, ಕೀ ಕೊಡ್ತೀರಾ, ಯೂಸರ್ I D login ಆಗ್ತಾರೆ, ಕೀ ಹಾಕ್ಬಿಟ್ಟು ಇಮಿಡಿಯೇಟ್ ಆಗಿ ಪಿನ್ ಅಂತೂ ನಾನು ಟೋಕನ್ ಮೇಲೆ ಬರ್ದಿರ್ತೀನಿ, ಪೆಂಡ್ರೈವ್ ಹಾಕೋಬಿಡ್ತಾರೆ, ಲಾಗಿನ್ ಆಗ್ತಾರೆ, ಇಮಿಡಿಯೇಟ್ ಫಾರ್ಮೆಟ್ ಹೊಡೆದ್ ಬಿಡ್ತಾರೆ, ಸರ್ಟಿಫಿಕೇಟ್ ಹೋಯ್ತು. ಸರಿ ಸರ್ಟಿಫಿಕೇಟ್ ಇಲ್ಲ ಅಂತ ಅವ್ರಿಗೆ ನಿಮ್ಗೆ ಹೇಳ್ಬಿಡ್ತಾರೆ. ಅವಾಗ ನೀವೇನ್ ಮಾಡ್ತೀರಾ, ನನಗೆ ಫೋನ್ ಮಾಡಿ ಹಿಂಗೆ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಅದನ್ನು ಕೂಡ ನಾನು ಸಾಲ್ವ್ ಮಾಡ್ಕೊಟ್ಟಿದ್ದೀನಿ ಕೂಡ. ಅದಕ್ಕೆ ನಾನು ನಿಮಗೆ ಡಿ ಎಸ್ ಸಿ ತಗೊಂಡಾಗ ನಾನು ನಿಮ್ಗೆ ಕೊರಿಯರ್ ಮಾಡೋ ಕಳಿಸುವಾಗ ಫಸ್ಟ್ ಹೇಳಿ ಕಳಿಸ್ತೀನಿ, ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರೆ ನನಗೆ ಕಾಲ್ ಮಾಡಿ, ಡೈರೆಕ್ಟ್ ಆಗಿ ಬೇರೆ ಹತ್ರ ಹೋಗಬೇಡಿ. ನಾನು ಅಲ್ಟ್ರಾ ವಿವರ್ ಅಥವಾ ಮೊದಲು ಎನಿ ಡೆಸ್ಕ್ ಅಲ್ಲಿ ಮಾಡ್ಕೊಡ್ತಿದ್ದೆ, ಇವಾಗ ಅಲ್ಟ್ರಾ ವಿವರ್ ಅಲ್ಲಿ ರಿಮೋಟ್ ಆಕ್ಸೆಸ್ ತಗೊಂಡು ಕಂಪ್ಲೀಟ್ ಆಗಿ ನಿಮಗೆ ಸಾಲ್ವ್ ಮಾಡ್ಕೊಡ್ತೀನಿ. ಅದು ಬಿಟ್ಟು ಮತ್ತೆ ಟೆಂಡರ್ ಹಾಕುವಾಗ ನನ್ನ ಕ್ಲೈಂಟ್ಸಿಗೆ ಏನೇ ಪ್ರಾಬ್ಲಮ್ ಬರಲಿ ನಾನು ಎಲ್ಲವನ್ನು ಸಾಲ್ವ್ ಮಾಡ್ಕೊಟ್ಟಿದ್ದೀನಿ. ಸ್ವಲ್ಪ ಬಿಸಿ ಇದ್ದಾಗ ಕೆಲವೊಂದು ಆಗಿಲ್ಲ, ಒಂದು ಟೂ ಡೇಸ್ ಬಿಟ್ಟು ಮಾಡ್ಕೊಟ್ಟಿದ್ದೀನಿ. ಅದಕ್ಕೆ ನಾವು ಎಲ್ರಿಗೂ ಹೇಳೋದು, ಟೆಂಡರ್ ಇದ್ದಾಗ ಒನ್ ಡೇ ಬಿಫೋರ್ ನಮಗೆ ಕಾಲ್ ಮಾಡಿ ತಿಳಿಸಿ ಅಂತ. ತುಂಬಾ ಜನರಿಗೆ ನಮ್ಮ ಕಡೆ ಏನೇನ್ ಹೆಲ್ಪ್ ಮಾಡಿದೀವಿ ಅಂದ್ರೆ ಆನ್ ಗೋಯಿಂಗ್ ವರ್ಕ್ ಇರುತ್ತೆ, ಎಕ್ಸಿಸ್ಟಿಂಗ್ ಕಮಿಟ್ಮೆಂಟ್ ಇರುತ್ತೆ, ಲಿಟಿಗೇಷನ್ ವರ್ಕ್ ಫಾರ್ಮೆಟ್ ಇರುತ್ತೆ, ಟೋಟಲ್ ಒಂದು ಟೆನ್ ಫಾರ್ಮೆಟ್ ಬರುತ್ತೆ ಮಷಿನರಿ ಫಾರ್ಮೆಟ್ಸ್ ಎಲ್ಲ. ಸೊ ಇದು ಏನೇ ಡೌಟ್ ಇದ್ರು ನಾನು ಸಾಲ್ವ್ ಮಾಡ್ಕೊಟ್ಟಿದ್ದೆ. ಅದು ಬಿಟ್ಟು ಬಿಡ್ ಕೆಪಾಸಿಟಿ ಎಷ್ಟು ಜನರಿಗೆ ನಾವು ಮಾಡ್ಕೊಟ್ಟಿದೀವಿ ಅಂತ ಗೊತ್ತಾಗಲ್ಲ. ಈ ಕೆಲವೊಂದು ನಮ್ಗೆ ಸಿ ಎಗಳು ಕೂಡ ಪರಿಚಯ ಇರ್ತಾರೆ, ಅವ್ರ ಕಡೆ ಕಾಂಟ್ರಾಕ್ಟರ್ ಇರ್ತಾರೆ, ಅವರು ಡಿ ಎಸ್ ಸಿ ಎಲ್ಲೋ ಮಾಡ್ಕೊಂಡಿರ್ತಾರೆ, ಅವ್ರು ಡಿ ಎಸ್ ಸಿ ಮಾಡ್ಕೊಂಡು ಟೆಂಡರ್ ಹಾಕ್ಲಿಕ್ಕೆ ಸಿಗೋದಿಲ್ಲ. ಅವರು ಅವ್ರ ಸಿ ಎ ಹೇಳ್ತಾರೆ, ಸಿ ಎ ನಮ್ಗೆ ಕ್ಲೋಸ್ ಇದ್ದಾರೆ, ಸೊ ಅವ್ರು ಸಿ ಎನಕೋ ಸರ್ ಇದೊಂದು ಮಾಡ್ಕೊಡಿ ಅಂತ. ಎಷ್ಟೋ ಜನರಿಗೆ ನಾವು ಬಿಡ್ ಕೆಪಾಸಿಟಿ ನಮ್ಮ ಹತ್ರ ಡಿ ಎಸ್ ಸಿ ಮಾಡಿದವರು ಕೂಡ ಸಿ ಎ ಅವರು ನಮ್ಗೆ ಹೇಳಿದಾಗ ನಾವು ಅವ್ರಿಗೆ ಮಾಡ್ಕೊಟ್ಟು ಕಾಂಟ್ರಾಕ್ಟರ್ ಕೊಟ್ಟಿದ್ದು ಇದೆ. ಬಿಡ್ ಕೆಪಾಸಿಟಿ ವಿಡಿಯೋ ಎಷ್ಟು ವೈರಲ್ ಆಗಿದೆ ಅಂತ ಹೇಳಿದ್ರೆ, ಪಂಜಾಬ್ ಬೋರ್ಡ್ ಅಲ್ಲಿ ಒಂದು ಟೆಂಡರ್ ಕರೆದಿದ್ರು. ನನಗೂ ಆ ಯಾವ ಪೋರ್ಟಲ್ ಅಂತ ಗೊತ್ತಿಲ್ಲ, ಪಂಜಾಬ್ EPROCUREMENT Portal ಯಾವ್ದೋ ಒಂದು ಇದೆ, ಗೊತ್ತಿಲ್ಲ ನಾನು ಕರೆಕ್ಟ್ ಆಗಿ. ಅಲ್ಲಿಂದ ಯಾವ್ದೋ ಒಂದು ಫೋನ್ ಮಾಡಿದ್ರು, ನಾನು ಹಿಂದಿಯಲ್ಲಿ ಮಾತಾಡಿದ್ರು, ಬಿಡ್ ಕೆಪಾಸಿಟಿ ಮಾಡ್ಕೊಡಿ ಅಂತ ಹೇಳಿದ್ರು. ಟರ್ನ್ ಓವರ್ ಕಳಿಸಿ ಕೇಳಿದೆ, ಆಮೇಲೆ ಟೆಂಡರ್ ಡೀಟೇಲ್ಸ್ ವ್ಯಾಲಿಡಿಟಿ ಪೀರಿಯಡ್ ಕಳಿಸಿ ಕೇಳಿದೆ, ಕಳಿಸಿದ್ರು. ಅದನ್ನು ಕೂಡ ನಾನು ಇಲ್ಲಿಂದ ಪಂಜಾಬಿಗೆ ಅವರಿಗೆ ಬಿಡ್ ಕೆಪಾಸಿಟಿ ಮಾಡಿ ಕೊಟ್ಟಿದ್ದೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಕಾಲ್ ಮಾಡಿದ್ರು, ನಾಲ್ಕು ಗಂಟೆ ಐದು ಗಂಟೆ ಲಾಸ್ಟ್ ಡೇಟ್ ಇತ್ತು ಟೆಂಡರ್, ಅವರಿಗೆ ಕೂಡ ನಾವು ಮಾಡ್ಕೊಟ್ಟಿದ್ದೆ. ಯಾರು ಇಷ್ಟು ಫಾರ್ಮ್ಯಾಟ್ ಈ ಬಿಡ್ ಕೆಪಾಸಿಟೀಸ್ ಮತ್ತೆ ಟೆಂಡರ್ ರಿಲೇಟೆಡ್ ಏನೇ ಪ್ರಾಬ್ಲಮ್ ಇದ್ರು ಸಾಲ್ವ್ ಮಾಡ್ಕೊಡೋದಿಲ್ಲ. ನನಗೆ ಗೊತ್ತಿದ್ರೆ ಗೊತ್ತಿದೆ ಹೇಳಿ ಮಾಡ್ಕೊಡ್ತೀವಿ, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂದ್ಬಿಡ್ತೀವಿ. ಈಗ ನಮಗೆ ಸಿವಿಲ್ ರಿಲೇಟೆಡ್ ಯಾವುದೇ ಟೆಂಡರ್ ಇದ್ರು ಏನು ತೊಂದರೆ ಆಗಲ್ಲ, ಬಟ್ ಪ್ರಾಬ್ಲಮ್ ಆಗೋದು ಗೂಡ್ಸು ಅಷ್ಟು ಪ್ರಾಬ್ಲಮ್ ಆಗಲ್ಲ. ಸರ್ವಿಸ್ ವರ್ಕ್ ಅಲ್ಲಿ ಕೆಲವೊಂದ್ಸಲ ಪ್ರಾಬ್ಲಮ್ ಆಗುತ್ತೆ. ಯಾಕೆಂತ ಹೇಳಿದ್ರೆ ಅಲ್ಲಿ ಕೆಲವೊಂದ್ಸಲ ರೇಟ್ ಹಾಕೋದು ಇರುತ್ತೆ, ಪರ್ಸೆಂಟೇಜ್ ವೈಸ್ ಅಮೌಂಟ್ ಹಾಕೋದು ಇರುತ್ತೆ. ಸೊ ಆವಾಗ ಅದನ್ನೆಲ್ಲ ನಮ್ಗೆ ಕರೆಕ್ಟ್ ಆಗಿ ಗೊತ್ತಾಗೋದಿಲ್ಲ.
ಅದನ್ನ ನಾವು ಡೈರೆಕ್ಟ್ ಆಗಿ ಹೇಳ್ಬಿಡ್ತೀವಿ. ಸರ್ವಿಸ್ ಟೆಂಡರ್ಸ್ ಹಾಕಿದ್ ಕಡಿಮೆ ಆದ್ರೂ ಇವಾಗಂತೂ ಮ್ಯಾಕ್ಸಿಮಮ್ ಸರ್ವಿಸ್ ಟೆಂಡರ್ ಮಾಡಿದ್ವಿ. ಯಾಕಂದ್ರೆ ವೆಹಿಕಲ್ ರೆಂಟ್ ಟೆಂಡರ್ ತುಂಬಾ ಬರ್ತಾ ಇದೆ. ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ವೆಹಿಕಲ್ ರೆಂಟ್ ಕೊಡೋದು ಸರ್ವಿಸ್ ಅಲ್ಲಿ ಬರುತ್ತೆ. ಸೊ ಅದನ್ನ ತುಂಬಾ ಜನರು ಮಾಡ್ಕೊಟ್ಟಿದೀವಿ. ಸಿವಿಲ್ ರಿಲೇಟೆಡ್ ಪ್ರತಿಯೊಂದು ಫಾರ್ಮೆಟ್ ಅನ್ನು ಕೂಡ ಮಾಡ್ಕೊಟ್ಟು ಒಳ್ಳೆ ಸರ್ವಿಸ್ ಕೊಟ್ಟಿದೀವಿ. ಇದನ್ನ ನಾನು ಖುಷಿಯಿಂದ ಹೇಳ್ಕೊತಿದ್ದೀನಿ. ನಮ್ಮ ಕಡೆಯಿಂದ ನಮ್ಮ ಸರ್ವಿಸ್ ನಿಮ್ಗೆ ಹೇಗೆ ಅನಿಸ್ತಾ ಇದೆ, ನಮ್ಮ ರಿಜಿಸ್ಟ್ರೇಷನ್ ನಮ್ಮ ಹತ್ರ ಮಾಡ್ಕೊಂಡವರಿಗೆ ನಾವು ನಿಮ್ಗೆ ಹೇಗಾಗಿದೆ, ಯಾಕಂದ್ರೆ ಅರೌಂಡ್ ಒಂದು six hundred to seven hundred clients cross ಆಗಿದ್ದೀವಿ. ಗ್ರೂಪ್ ಅಲ್ಲಿ ಆಲ್ಮೋಸ್ಟ್ ಒಂದು ಫೋರ್ ಹಂಡ್ರೆಡ್ ಮೆಂಬರ್ಸ್ ಇದ್ದಾರೆ. ಯಾರ್ಯಾರು ನೀವು ಈ ಫೀಲ್ಡ್ ಬರ್ತಾ ಇದ್ದೀರೋ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಏನೇ ಗೈಡ್ಲೈನ್ಸ್ ಬೇಕಾದ್ರೆ ನಾನು ಫ್ರೀ ಆಗಿ ಕೊಡ್ತೀನಿ ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ. ಸೊ ಈ ಲೈಸೆನ್ಸ್ ಹೆಂಗ್ ಮಾಡ್ಕೊಳ್ಬೇಕು ಏನು ಎತ್ತ ಅನ್ಕೊಂಡು. ಬಟ್ ಏನ್ ಮಾಡ್ತಾರೆ, ಎಲ್ಲ ಕೇಳ್ಕೊತಾರೆ, ಲೈಸೆನ್ಸ್ ಮಾಡ್ಕೋತಾರೆ, ಆಮೇಲೆ D S C user I D ಬೇರೆ ಹತ್ರ ಮಾಡ್ಕೋತಾರೆ. ಫ್ರೀ ಆಗಿ ನಾವು ಹೇಳ್ತೀವಿ ಯಾವ ರೀತಿ ಲೈಸೆನ್ಸ್ ತಗೋಬೇಕು, ಒಂದ್ ರೂಪಾಯಿ ತಗೊಳ್ಳೋದಿಲ್ಲ ಸ್ಟಾರ್ಟಿಂಗ್ ಅಲ್ಲಿ. ನಿಮ್ಗೆ ಡೈರೆಕ್ಟ್ ಆಗಿ ಹೇಳ್ಕೊಡ್ತಿದ್ವಿ ಲೈಸೆನ್ಸ್ ಹೇಗೆ ತಗೊಳ್ಬೇಕು, ಏನು ಎತ್ತ, ಎಷ್ಟು ಕಾಲ್ ಬರುತ್ತೆ ದಿನಕ್ಕೆ, ನಾವು ಎಷ್ಟು ಕಾಲ್ ಅಟೆಂಡ್ ಮಾಡ್ತೀವಿ ಅಂತ ಹೇಳಿ. ಸಾಲ್ವೆನ್ಸಿ ತಗೊಳ್ಳೋದು ಹೇಳ್ತಾರೆ, ಒಂದ್ಸಲ ಎಷ್ಟು ಅಮೌಂಟ್ ಅಂತ ಕೇಳ್ತಾರೆ, ಹೇಳ್ತೀನಿ. ಮತ್ತೆ ಕಾಲ್ ಯಾರ ಹೆಸರು ತಗೊಳ್ಬೇಕು ಅಂತ. ಕ್ಲಾಸ್ ಫೋರ್ ಆದ್ರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಿಮ್ ಡಿವಿಷನ್ ಹೆಸರು ತಗೊಳ್ಬೇಕು. ಕ್ಲಾಸ್ ತ್ರೀ ಆದ್ರೆ ಟೂ ಲ್ಯಾಕ್ಸ್ ಇರುತ್ತೆ ಸಾಲ್ವೆನ್ಸಿ. ಎಸ್ ಸಿ ಆಫೀಸ್ ಬರುತ್ತೆ, ಎಸ್ ಸಿ ಆಫೀಸ್ ನಿಮ್ದು ಯಾವ ಸರ್ಕಲ್ ಬರುತ್ತೋ ಅದು ಹಾಕೊಂಡು ತೆಗಿಸ್ಬೇಕಾಗತ್ತೆ. ಫಸ್ಟ್ ಕೇಳ್ತಾರೆ ಸರ್ ಕ್ಲಾಸ್ ಫೋರ್ ಗೆ ಎಷ್ಟು ಸಾಲ್ವೆನ್ಸಿ ಹೇಳೋದು, ಮತ್ತೆ ಕಾಲ್ ಕಟ್ಟು, ಇನ್ನೊಂದು ಫೈವ್ ಮಿನಿಟ್ಸ್ ಅಲ್ಲಿ ಮತ್ತೆ ಕಾಲ್ ಯಾರ ಹೆಸರು ತಗೊಳ್ಬೇಕು ಅಂತ. ಸೊ ಈ ತರ ಎಲ್ಲ ಬರುತ್ತೆ. ಇದಕ್ಕೆಲ್ಲ ಯಾವ್ದು ಚಾರ್ಜ್ ನಾವು ಮಾಡಿಲ್ಲ ಇನ್ನೂ ತನಕ, ಫ್ರೀ ಆಗಿ ಎಲ್ರಿಗೂ ಹೇಳ್ಕೊಟ್ಟಿದ್ದೀನಿ. ಎಲ್ರಿಗೂ ನಾನು ಹೇಳೋದಷ್ಟೇ, ನೀವು ಲೈಸೆನ್ಸ್ ಮಾಡುವಾಗ ನೀವು ಏನೇ ಡೌಟ್ ನನಗೆ ಕೇಳಿ, ನಾನು ಹೇಳ್ಕೊಡ್ತೀನಿ. ಫ್ರೀ the complete ಆಗಿ ಹೇಳ್ಕೊಟ್ಟಿದ್ದೀನಿ ನಿಮ್ಗೆ ಯಾವ ರೀತಿ ಇರುತ್ತೆ ಈ ಫೀಲ್ಡ್, ಏನು ಎತ್ತ ಅಂತ ಎಲ್ಲ. ಬಟ್ ಅದನ್ನೇ ಅಡ್ವಾಂಟೇಜ್ ತಗೊಂಡು ತಾಸುಗಟ್ಲೆ ಮಾತಾಡೋದೆಲ್ಲ ಮಾಡಬೇಡಿ, ಯಾಕಂದ್ರೆ ನಮಗೂ ಕೂಡ ತುಂಬಾ ವರ್ಕ್ ಇರುತ್ತೆ. ಅದೇ ಕಾರಣಕ್ಕೆ ಏನು ಡೌಟ್ ಇದೆಯಾ ಲೈಸೆನ್ಸ್ ರಿಲೇಟೆಡ್, ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅಷ್ಟೇ ಮಾತಾಡಿ. ಫಸ್ಟ್ ಈಗ ನೀವು ಸ್ಟೆಪ್ ಬೈ ಸ್ಟೆಪ್ ಮುಂದುವರಿ. ಲೈಸೆನ್ಸ್ ತಗೋತೀರಾ, ಲೈಸೆನ್ಸ್ ತಗೊಳ್ಳಿ. ಆಮೇಲೆ D S C user I D password open ಆಗಿ ಹೇಳ್ತಿದ್ದೀನಿ ನಿಮ್ಗೆ, ನಮ್ಮ ಹತ್ರ ಮಾಡ್ಕೊಳ್ಳಿ, ಕಂಪ್ಲೀಟ್ ಆಗಿ ನಿಮ್ಗೆ ಎಲ್ಲವನ್ನು ತಿಳಿಸ್ಕೊಡ್ತೀವಿ. ಅದಾದ್ಮೇಲೆ ಮತ್ತೆ ಏನಾದ್ರು ಫ್ಯೂಚರ್ ಅಲ್ಲಿ ಏನೇ ತೊಂದರೆ ಬಂದ್ರು ನನಗೆ ಗೊತ್ತಿರುವಷ್ಟು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರ್ಯಾರಿಗೆ ಎಷ್ಟು ತಿಳಿಸ್ಕೊಟ್ಟು ಏನ್ ಮಾಡ್ಕೊಂಡಿದ್ದೀರಾ ಕಮೆಂಟ್ ಮಾಡಿ, ಎಲ್ರಿಗೂ ಗೊತ್ತಾಗ್ಲಿ ನಮ್ಮ ಸರ್ವಿಸ್ ಹೇಗಿದೆ ಅಂತ. ಅದೇ ರೀತಿ ತುಂಬಾ ಜನ ಕಾಲ್ ಮಾಡಿ ಹೇಳಿದ್ದಾರೆ, ಸರ್ ನೀವು ತುಂಬಾ ಹೆಲ್ಪ್ ಆಗ್ತಾ ಇದೆ, ನೀವು ಒಂದು ವಿಡಿಯೋ ಮಾಡಿದ್ರಿ, ಎಲ್ಲರೂ ಈ ಫೀಲ್ಡಿಗೆ ಬರಬೇಡಿ, ಈ ಫೀಲ್ಡ್ ತುಂಬಾ ಕಷ್ಟ ಇದೆ ಅಂತ ಹೇಳಿದ್ರಿ. ತುಂಬಾ ಜನ ಹಾಗೆ ಮಾಡಿದ್ದಾರೆ. ಯಾಕಂದ್ರೆ ಜಾಬ್ ಅಲ್ಲಿ ಇದ್ದವರೆಲ್ಲ ಬಿಟ್ಟು ಇದು ಬರ್ತಿದ್ದಾರೆ, ಅದನ್ನ ಸ್ಟಾಪ್ ಆಗಿದೆ ಇವಾಗ. ನಾವು ಜಾಬ್ ಬಿಟ್ಟಿಲ್ಲ ಸರ್, ನಿಮ್ ಮಾತು ಕೇಳ್ಬಿಟ್ಟು ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಕಾಂಟ್ರಾಕ್ಟರ್ ಹತ್ರ ಲೈಸೆನ್ಸ್ ಮಾಡ್ಕೋತಾ ಇದೀವಿ, ಸಣ್ಣ ಪುಟ್ಟ ಪೀಸ್ ವರ್ಕ್ ಗಳೆಲ್ಲ ಮಾಡ್ತಾ ಇದೀವಿ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ. ತುಂಬಾ ಖುಷಿ ಆಗತ್ತೆ. ನೀವು ಜಾಬ್ ಬಿಡಕ್ ಹೋಗ್ಬೇಡಿ. ಏನಾಗುತ್ತೆ, ನೀವು ಪೇಮೆಂಟ್ ಒಂದು ಹದಿನೈದು ಸಾವಿರ, ಇಪ್ಪತ್ತು, ಇಪ್ಪತ್ತೈದು ಸಾವಿರ ಮಂತ್ಲಿ ತಗೋತೀರಾ. ನೀವು ಒಂದೇ ಸಲ ಬಿಟ್ಟು ಈ ಫೀಲ್ಡಿಗೆ ಬಂದಾಗ ನಿಮ್ಗೆ ಲೈಸೆನ್ಸ್ ಮಾಡ್ಕೊಂಡು ವರ್ಕ್ ತಗೊಂಡು ಕೆಲಸ ಮುಗಿಸಿ ಬಿಲ್ ಬರೋ ಗಂಟ ನಿಮ್ಮ ಹತ್ರ ಇನ್ಕಮ್ ಯಾವ್ದು ಇರೋದಿಲ್ಲ, ಅದಕ್ಕೆ ನಿಮ್ಗೆ ತೊಂದರೆ ಆಗತ್ತೆ. ಅದೇ ಕಾರಣಕ್ಕೆ ನೀವು ಜಾಬ್ ಅಲ್ಲಿ ಇದ್ಕೊಂಡು ಎಕ್ಸ್ಪೀರಿಯನ್ಸ್ ಗೇನ್ ಮಾಡಿ, ಈ ಸೈಡ್ ಅಲ್ಲಿ ಲೈಸೆನ್ಸ್ ಮಾಡ್ಕೊಂಡು ಪೀಸ್ ವರ್ಕ್ ತಗೊಂಡು ಕೆಲಸ ಬೇರೆಯವ್ರು ಮಾಡ್ಲಿ, ನೀವು ಸಬ್ ಕೊಟ್ಕೊಂಡು ನೀವು ಆರಾಮಾಗಿ ಜಾಬ್ ಮಾಡ್ತಾ ಇರಿ. ಒನ್ಸ್ ನಿಮ್ಗೆ ಫೈನಾನ್ಷಿಯಲ್ ಕಂಡೀಷನ್ಸ್ ಸ್ಟೇಬಲ್ ಆದಾಗ ಈ ಫೀಲ್ಡ್ ಕಂಪ್ಲೀಟ್ ಆಗಿ ಶಿಫ್ಟ್ ಆಗಿ ಅಂತ ನಾನು ನಿಮ್ಗೆ ತಿಳಿಸ್ಕೊಡುವಂತದ್ದು. ಈ ತರ ನಾ ಹೇಳಿರೋದು ತುಂಬಾ ಜನರಿಗೆ ಹೆಲ್ಪ್ ಆಗಿದೆ, ತುಂಬಾ ಜನ ಅದನ್ನೇ ಫಾಲೋ ಮಾಡಿದ್ದಾರೆ, ಜಾಬ್ ಯಾವ್ದು ಬಿಟ್ಟಿಲ್ಲ. ಅದೇ ಕಾರಣಕ್ಕೆ ಮುಂದ್ ಬರೋರು ಕೂಡ ಅಷ್ಟೇ, ಆದಷ್ಟು ಸ್ವಲ್ಪ ಥಿಂಕ್ ಮಾಡಿ ಫೈನಾನ್ಷಿಯಲ್ ಕಂಡೀಷನ್ಸ್ ನೋಡ್ಕೊಂಡೇ ಬನ್ನಿ ಹೇಳ್ತಾ ಇರುವಂತದ್ದು. ಸೊ ಇದ್ರ ಬಗ್ಗೆ ಮತ್ತೇನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ ಅನ್ನ ನೋಡ್ಬಿಟ್ಟು ನಾನು ಪ್ರತಿಯೊಂದನ್ನು ವಿಡಿಯೋನ ಮಾಡುವಂತದ್ದು. ಇದಿಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.